ಹಾಡಲ್ಲೇ ಕೊಲ್ಲು, ಮುದ್ದಾದ ಮಾತಲ್ಲೇ ಕೊಲ್ಲು, ಬಾ ನನ್ನ ಪ್ರೀತಿಲೇ ಕೊಲ್ಲು, ಕ್ಷಣಕ್ಕೊಮ್ಮೆ ಕೊಲ್ಲು, ಕಣಕ್ಕೊಮ್ಮೆ ಕೊಲ್ಲು, ಕಾಯಿಸಿ ಬೀಳಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ. ಎಲ್ಲಿ ಮಟ್ಟ ಕೊಲ್ಬೇಕಲ್ಲ ಹುಚ್ಚ. ಇದು ಕ್ರಮದ ಸಾಹಿತ್ಯ. ಇನ್ನ ಒಂದು ಬಂದ್ರೆ ಸಂಜು ಮತ್ತು ಗೀತ ಹಾಡು, ಉಸುರು ಹೇಳ್ತಾ ಹಾಡಿದ್ರೆ ಹಾಡು, ಅದಕ್ಕೊಂದು ಹಾಸ್ಯ ಲೇಪನ ಮಾಡಿದ್ರು ನಾವು. ಸಂಜು ಮತ್ತು ಗೀತ ಸೇರಬೇಕು ಅಂತ ಬರೆದಾಗಿದೆ ಎಂದು ಬ್ರಹ್ಮನು, ನನ್ನ ಜೀವಕ್ಕಿಂತ ನೀನೆ ನನ್ನ ಸ್ವಂತ, ಇರುವಾಗ ನಾನು ಚಿಂತೇನು, ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು.
ಬಾಬಣ್ಣ ಅಲ್ಲೂ ಹೋಗ್ಬೋದು ನಾವು. ಆ ಕಡೆಯಿಂದ ಎಂಟ್ರಿ ಐತೆ.
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಸ್ಮಾನ ತಂದು ತೊಡಿಸ್ತೇನೆ ಎಂದು, ನಿನ್ನ ಕುರುಡುಗಣ್ಣಿಗೆ ನಿನ್ನ ಮೆಳ್ಳಗಣ್ಣಿಗೆ. ಹೇಗೆ ಬೇಕಾದ್ರೆ ಹಾಸ್ಯಲೇಪನ ಕೊಟ್ಕೊಳ್ಬೋದು ಸ್ನೇಹಿತರೆ. ಇನ್ನು ಒಂದು ಹಾಡು ಹೋಗ್ಬೋದ್ರಿ. ಈ ಎಕ್ಕ ರಾಜರಾಣಿ ನನ್ನ ಕೈ ಒಳಗೆ, ಇಡೀ ಮಣ್ಣು ನಿನ್ನ ಬಾಯಿ ಒಳಗೆ, ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಆಗ. ಅದ ಸಿನಿಮಾ ಒಳಗೆ ಇನ್ನೊಂದು ಹಾಡು ಉಟ್ಕೋತ ಸ್ನೇಹಿತರೆ. ಶಿವ ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ, ಸೈಡ್ ಹೋದ್ರೆ ಬೇಡ ಅಂತಾರೆ ಅವನನ್ನ. ಸಿಕ್ಕಾಪಟ್ಟೆ ಸಾಲ ಇತ್ತು ಲೈಫಿನಲ್ಲಿ, ಯಾವ ಕೇಳಿ ಮಾಡ್ಕೊಂಡೆ ಸಾಲನ? ಅರ್ಧ ಟ್ಯಾಂಕ್ ಪೆಟ್ರೋಲ್ ಇತ್ತು ಬೈಕಿನಲ್ಲಿ, ಯಾಕ ಟ್ಯಾಂಕ್ ಫುಲ್ ಮಾಡಿಸಿದ್ರೆ ಬೇಡ ಅಂತಾರೆ ಅವನನ್ನ. ನೀ ಕಂಡೆ ಸೈಡಿನಲ್ಲಿ ದೊಡ್ಡ ರೌಡಿ ಏನ್ ಕರ್ಮ ಹಾಡುಗಳು ಸ್ನೇಹಿತರೆ. ಇದನ್ನೂ ಸುಧಾರಿಸ್ಕೊಂಡ್ವಿ. ಬಹಳ ಚಂದ್ರ ನೋಡಿ ಜನಪದ ಹಾಡುಗಳು ಇಂಥ ಶ್ರೀಮಂತ ಹಾಡುಗಳು. ಎಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಎಂಡ್ರು ಮಕ್ಕಳು ಇರುವರು ತಮ್ಮ ಎಲ್ಲಿ ತನಕ, ಇದ್ರೆ ತಿಂಬೋ ತನಕ, ಇದ್ರೆ ತಿಂಬೋ ತನಕ, ಸತ್ತಾಗ ಬರುವರು ತಮ್ಮ ಕೋಣಿ ತನಕ, ಸತ್ತಾಗ ಬರುವರು ತಮ್ಮ ಕೋಣಿ ತನಕ, ಮಣ್ಣ ಮುಚ್ಚೋ ತನಕ, ಮಣ್ಣ ಮುಚ್ಚೋ ತನಕ. ಏ ಯಾಕೆ ಬಡದಾಟಿ ತಮ್ಮ, ಯಾಕೆ ಬಡದಾಟಿ ತಮ್ಮ, ಮಾಯೆ ಮೇಚಿ ಸಂಸಾರ ನೇಚಿ, ನೀನೋಗೋದರಿ ತಮ್ಮ ಕಣ್ಣ ಮುಚ್ಚಿ ಮಣ್ಣ ಮುಚ್ಚಿ.
YouTube live.
ಜನಪದ ತಾಕತ್ತು ಸ್ನೇಹಿತರೆ. ಬಹಳ ಚಂದದ ಹಾಡು ಅನಾಹುತ ಮಾಡಿಬಿಟ್ರೆ ಎಷ್ಟು ಸುಲಭ ಹಾಡುದು. ಅ ಆ ಇ ಈ ಕನ್ನಡದ ಅಕ್ಷರಮಾಲೆ, ಅಮ್ಮ ಎನ್ನುವ ಕಂದನ ಕರುಳಿನ ಕರೆಯೋಲೆ. ಅ ಇ ಮುಂದಕ್ಕೆ ಹೋಗ್ಬಾರ್ದು, ಇಲ್ಲೇ ಎಡವಟ್ಟಾಗಿದ್ದೆ. ಹಳ್ಳಿ ಮೇಷ್ಟ್ರ ಸಿನಿಮಾ ಒಳಗೆ ಹಾಡು ಚೇಂಜ್ ಮಾಡಿದ್ರು. ಹಳ್ಳಿ ಮೇಷ್ಟ್ರೆ ಹಳ್ಳಿ ಮೇಷ್ಟ್ರೆ ಪಾಠ ಮಾಡಿ ಬನ್ನಿ, ಅ ಆ ಇ ಈ ಉ ಊ A I O O ಔ ಅಂ ಆಹಾ. ಚೇಂಜ್ ಕೇಳಿದ ಜಾಗ ಸ್ನೇಹಿತರೆ. ದಯವಿಟ್ಟು ನಮ್ಮ ಸಂಘಕ್ಕೆ ಒಂದು ಜೋರಾದ ಚಪ್ಪಾಳೆ ಕೊಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ. ಬಹಳ ಮಂದಿ ಗೊತ್ತಿಲ್ಲ ನಮ್ಮ ಸಂಘ ಯಾವುದು ಅಂತೇಳಿ. ಯಾರ ತಲೆ ಒಳಗೆ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದವರು. ಎಲ್ಲೆಲ್ಲಿ ಲೈಟ್ಗೆ ಮಿರಿ ಮಿರಿ ಮಿಂಚ್ತಾ ಇದ್ದಾರೆ ಅವರೆಲ್ಲ ನಮ್ಮ ಸದಸ್ಯರು ಸ್ನೇಹಿತರೆ. ಬಹಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ತೀನಿ. ನಮ್ಮ ಗುರುಗಳು ನನ್ನ ಬಗ್ಗೆ ಹೇಳಿದ್ರು ಅವಾಗಲೇ, ಕೊಟ್ರೇಶ್ದು ಎಕ್ಸ್ರೇ ಮಾಡಿಸಿದ್ವಿ, ಎಂ ಆರ್ ಐ ಸ್ಕ್ಯಾನ್ ಮಾಡಿಸಿದ್ವಿ, ಕೊಟ್ರೇಶ್ ತಲೆ ಒಳಗೆ ಏನಿಲ್ಲ ಅಂತ ಹೇಳಿ. ಗುರುಗಳೇ, ನಮ್ಮ ಸಂಘದವ್ರು ಬಹಳ ಜೋರಿದೆ ಗುರುಗಳು. ಯಾರು ತಲೆ ಒಳಗೆ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದ ಸದಸ್ಯರು. ಇನ್ನು ಕೆಲವರು ಕೂಡ ಕೇಳಿ, ಇಲ್ಲಿ ಕೂದಲು ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸೋರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿದ್ರೆ ಅರ್ಜಿಗಳನ್ನು ಪಡೆಯತಕ್ಕಂಥ ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊತೀವಿ ಸ್ನೇಹಿತರೆ. ಖುಷಿಯಾದ ಚಪ್ಪಾಳೆ ಸ್ನೇಹಿತರೆ ಬೇಡ ನಮ್ಗೆ. ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊತೀವಿ. ನಮ್ಮ ಸಂಘದವರಿಗೆ ಬಹಳ ಖುಷಿ ಆಗೋದು ಯಾವಾಗ ಅಂದ್ರೆ ಮಳೆ ಬಂದಾಗ್ರಿ. ಕೊಟ್ರೇಶ್ ಅವರೇ ಬಂದಾಗ ನಿಮ್ಮ ಸಂಘದವರಿಗೆ ಏನ್ ಖುಷಿ, ಏನು ಸುಖ ರೀ ಅದು. ಮೇಲಿಂದ ಮಳೆ ಹನಿ ಬಿದ್ಕೊಳ್ಳಿ, ಟಪ್ ಅಂತ ಬಿದ್ಕೊಳ್ಳಿ, ಟಣ್ ಅಂತ ಸೌಂಡ್ ಬರ್ತಲ್ರಿ, ಆ ಮಜಾನೇ ಬೇರೆ ರೀ ಅದು. ಮಳೆ ಹನಿ ಬೀಳಿ ಬೇಡ ಅಂತ ಹೇಳಲ್ಲ, ಆಲಿಕಲ್ಲು ಮಾತ್ರ ಬೀಳ್ಬಾರ್ದು ಅಂತ ಹೇಳಿ. ನಿಮ್ಗೆ ಎಷ್ಟು ಖುಷಿ ಆಯ್ತು ಹೌದಾ? ಅದಕ್ಕೆ ಸ್ನೇಹಿತರೆ, ಇರುವುದೊಂದೇ ಜೀವನ, ಖುಷಿ ಖುಷಿಯಾಗಿ ಬಿಡೋದು. ಇದೆ ಎಂದು ಮೆರೆಯಬೇಡ, ಇಲ್ಲ ಎಂದು ಕೊರಗಬೇಡ. ಇದೆ ಎಂದು ಮೆರೆಯಬೇಡ, ಇಲ್ಲ.